ಪರಿಹಾರ ಎಷ್ಟು ಕೂಡ ನಂತರ ಅದು ಬರೇ ಬೆಂಗಳೂರಿಗೆ ಸೀಮಿತವಾಗಿದೆ ನಿಮ್ಮ ಎಲ್ಲ ಮಂತ್ರಿಗಳು ಬೆಂಗಳೂರಿನ ಮಂತ್ರಿಗಳಾಗದೆ ಈ ಭಾಗಕ್ಕೆ ಅವ್ರು ಬರಲಿ ಹೊಲ ಹೊಲ ಒಡೆ ನೋಡ್ಲಿ ರೈತರ ಪರಿಸ್ಥಿತಿ ಏನಾಗಿದೆ ನಿಜವಾಗಿ ನೋಡಿದ್ರೆ ಮಾತ್ರ ಗೊತ್ತಾಗ್ತದೆ ಮುಖ್ಯಮಂತ್ರಿಗಳೇ ನಾನು ನಿರೋದು ನಿಂತೀನಿ ಮತ್ತೆ ಮಳಿ ಪ್ರಾರಂಭ ಅದ ಮತ್ತೆ ಮಳಿ ನಿರಂತರ ಚಾಲು ಅದ ಮುಖ್ಯಮಂತ್ರಿಗಳಿಗೆ ನನ್ನ ವಯಸ್ಸು ಐವತ್ತು ಇಂಥ ಮಳೆ ಎಂದು ನಾನು ಬಂದಿದ್ದು ಎಂದು ನೋಡೇ ಇಲ್ಲ ಅಷ್ಟು ಧಾರಾಕಾರ ಮಳೆ ನಮ್ಮ ಹಿರಿಯರು ಹೇಳ್ತಾ ಇದ್ರು ಆ ಹತ್ತೊಂಬತ್ ನೂರ ಎಪ್ಪತ್ತೆರಡರ ಬರಗಾಲ ಇದಕ್ಕಿನ ಗುಣ ಅಂತ ಹೇಳ್ತಿದ್ರು ಅಂತ ಹಸಿ ಬರಗಾಲ ನಮ್ಮ ಭಾಗ ಹಸಿ ಬರಗಾಲಕ್ಕೆ ಬರಗಾಲಕ್ಕೊಳಗಾಗಿದ್ದಾರೆ ಮುಖ್ಯಮಂತ್ರಿಗಳು ಆದಂತಹ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬ್ರೆ ಹಾಗೂ ಕರ್ನಾಟಕ ಸರ್ಕಾರದ ಕೃಷಿ ಸಚಿವರು ಆದಂತಹ ಸನ್ಮಾನ್ಯ ಶ್ರೀ ಚಲುವರಾಯ ಸ್ವಾಮಿ ಸಾಹೇಬ್ರೆ ನಾನು ಬಸವ ಕಲ್ಯಾಣದ ಶಾಸಕ ಶರಣು ಸಲಗಾರ್ ಹುಲ್ಸೂರ್ ಗ್ರಾಮದ ಹುಲ್ಸೂರ್ ಪಟ್ಟಣದ ಹುಲ್ಸೂರ್ ತಾಲೂಕಿನ ನಮ್ಮ ರೈತರ ತೊಗರಿ ಬೆಳೆಯಲ್ಲಿ ನಾನು ವೀಕ್ಷಣೆಯನ್ನು ಮಾಡಿ ಏನೋ ರೈತರಿಗೆ ಸಾಂತ್ವನ ಹೇಳಬೇಕು ಅಂತೇಳಿ ನಾನು ಬಂದಿದ್ದೆ ಅತಿಯಾದ ಮಳೆಯಿಂದ ಹಾಗೂ ಮಹಾರಾಷ್ಟ್ರದಲ್ಲಿ ಧಾರಾಕಾರ ಧಾರಾಕಾರವಾಗಿ ಸುಳಿದಂತಹ ಮಳೆಯಿಂದ ನನ್ನೆಲ್ಲ ಹುಲ್ಸೂರು ತಾಲೂಕಿನ ಸಮಸ್ತ ರೈತರು ಬಸವಕಲ್ಯಾಣ ತಾಲೂಕಿನ ಸಮಸ್ತ ರೈತರ ಬದುಕು ಯಾವ ರೀತಿ ಈ ತೊಗರಿ ಬೆಳೆಯನ್ನ ನಂಬಿ ಈ ತೊಗರಿ ಬೆಳೆಯನ್ನ ಆಧಾರವಾಗಿ ನಮ್ಮ ಜನ ಬದುಕ್ತಾರೋ ಯಾವ ರೀತಿ ತೊಗರಿ ಬೆಳೆ ಸುಮಾರು ಏಳು ಅಡಿ ಎತ್ತರಕ್ಕೆ ಬೆಳೆದಂತ ಈ ತೊಗರಿ ಬೆಳೆ ಯಾವ ರೀತಿ ನೀರಲ್ಲಿ ನಿಂತಿದೆಯೋ ಇದೇ ರೀತಿ ನಮ್ಮ ರೈತರ ಬದುಕು ಬಹುತೇಕ ಅಕ್ಷರ ಸಹ ಆ ನೀರಲ್ಲಿ ಮುಳುಗಿದೆ ಮಾನ್ಯ ಮುಖ್ಯಮಂತ್ರಿಗಳೇ ನಾನು ಇದೀಗ ತಾನೇ ಒಂದು ಕಬ್ಬಿನ ಗದ್ದೆಗೆ ಹೋಗಿ ಆ ಕಬ್ಬಿನ ಗದ್ದೆ ಯಾವ ರೀತಿ ನೀರಿನಲ್ಲಿ ಮುಳುಗಿ ರೈತರ ಬದುಕು ಎಷ್ಟು ನಿಜವಾಗಿಯೂ ಕೂಡ ಆ ಬೆಳೆ ಕಷ್ಟಪಟ್ಟು ಬೆಳೆದು ಸಾಲ ಸೂಲ ಮಾಡಿ ಗೊಬ್ಬರ ಹಾಕಿ ಬೆಳೆದಂತ ರೈತರಿಗೆ ಎಷ್ಟು ಕಷ್ಟ ಆಗ್ಬೋದು ಅಂತಕ್ಕಂಥದ್ದನ್ನ ನಾ ಈಗಾಗಲೇ ನಿಮ್ಗೆ ತೋರಿಸಿದ್ದೇನೆ ಈ ಭಾಗದ ರೈತರು ಕಲ್ಯಾಣ ಕರ್ನಾಟಕ ಉತ್ತರ ಕರ್ನಾಟಕ ವಿಶೇಷವಾಗಿ ಬೀದರ್ ಜಿಲ್ಲೆ ಕಲಬುರಗಿ ಜಿಲ್ಲೆ ಯಾದಗಿರಿ ಜಿಲ್ಲೆ ನಮ್ಮ ರೈತರ ಬದುಕು ಯಾವುದ್ರ ಮೇಲೆ ಅವಲಂಬನೆ ಆಗಿದೆ ಅಂದ್ರೆ ಈ ತೊಗರಿ ಮೇಲೆ ಮಾತ್ರ ಮಾನ್ಯ ಮುಖ್ಯಮಂತ್ರಿಗಳೇ ನಾನು ವಿನಂತಿಯನ್ನು ಮಾಡ್ತೇನೆ ಒಂದು ವೇಳೆ ತೊಗರಿ ಹೋಯ್ತು ನಮ್ಮ ರೈತರ ಬದುಕು ಮುಗೀತು ನಮ್ಮ ತೊಗರಿ ಬರೀ ಒಂದು ಸ್ವಲ್ಪ ನೀರು ಹತ್ತಂದ್ರೂ ಇದು ಬಿಸಿಲು ಬಿತ್ತಂದ್ರೆ ಕೆಂಪುಗಾಗ್ತದ ಇವತ್ತ ಸುಮಾರು ಐದು ಅಡಿ ನೀರೊಳಗೆ ನಿಂತ ತೊಗರಿ ಬೆಳೆ ಏನಾಗಬಹುದು ಅಂತಕ್ಕಂಥದ್ದು ತಾವು ಕಲ್ಪನೆ ಮಾಡ್ಕೊಡ್ರಿ ನಾನು ವಿನಂತಿಯನ್ನು ಮಾಡ್ತೇನೆ ಒಳ್ಳೆ ಬೆಳೆ ಒಳ್ಳೆ ಮಳೆ ಆದ್ರೂ ಕೂಡ ನಮ್ಮ ಕಷ್ಟ ನಮ್ಮ ರೈತರಿಗೆ ಕಷ್ಟ ತಪ್ಪಿದ್ದಲ್ಲ ನಮ್ಮ ರೈತರಿಗೆ ಸುಖ ಇಲ್ಲ ಈ ಭಾಗದ ರೈತರಿಗೆ ಒಳ್ಳೆ ಬೆಳೆ ಒಳ್ಳೆ ಮಳೆ ಆದ್ರೂ ಕೂಡ ಈ ಸಲ ಅತಿಯಾದ ಮಳೆಯಿಂದ ವಿಪರೀತ ಮಳೆಯಿಂದ ರೈತರ ಬದುಕು ಬರಡಾಗಿದೆ ನಾನು ಸಂಬಂಧಪಟ್ಟಂತಹ ಕಂದಾಯ ಇಲಾಖೆಯ ಅಧಿಕಾರಿಗಳಿಗೆ ಜೊತೆಯಲ್ಲೇ ಕರ್ಕೊಂಡು ಈ ಹೊಲದ ಮಾಲೀಕರಾದಂತಹ ರೈತರಿಗೆ ಸಂಗಡ ಬಂದು ನಾನು ತಮಗೆ ತೋರಿಸತಕ್ಕಂತ ಪ್ರಯತ್ನ ಮಾಡಿದ್ದೇನೆ ಇದು ಒಂದು ಭಾಗ ಅಷ್ಟೇ ಸಮಸ್ತ ಬಸವ ಕಲ್ಯಾಣದ ಎಲ್ಲ ಬೆಳೆ ಈ ಸಲ ನೀರಲ್ಲಿ ಮುಳುಗಿ ಹೋಗಿದೆ ಆ ಏನು ಉದ್ದ ಹೆಸರ ರಾಶಿಯಾದ್ರು ಕೂಡ ಆ ರಾಶಿ ಒಯ್ದು ದನದಿಟ್ಟು ದನದ ಎದುರು ಇಟ್ಟರೂ ಕೂಡ ಇಂತಕ್ಕಂಥ ಪರಿಸ್ಥಿತಿ ಇಲ್ಲ ರೈತರು ಯಾವ ರೀತಿ ಬದುಕಬೇಕು ರೈತರ ಮುಂದಿನ ಭವಿಷ್ಯ ಏನು ನಾವು ರೈತರು ಮತ್ತೆತ್ತದ ರೈತ ಜೀವನಾಡಿ ರೈತ ನಿಂದೇ ನಮ್ಗೆ ಬದುಕಂತೇಳಿ ನಾವು ಎಲ್ಲರೂ ರಾಜಕಾರಣಿಗಳು ಭಾಷಣ ಮಾಡ್ತಾ ಇದ್ದೀವಿ ಮಾನ್ಯ ಮುಖ್ಯಮಂತ್ರಿಗಳೇ ನಾನು ನಿಮ್ಗ ಈ ಭಾಗದ ಶಾಸಕನಾಗಿ ಇಲ್ಲಿ ಒಬ್ಬ ಜವಾಬ್ದಾರಿ ವ್ಯಕ್ತಿಯಾಗಿ ನಾನು ವಿನಂತಿಯನ್ನು ಮಾಡ್ತೇನೆ ಇದು ತಾವು ಒಂದು ಹೊಲ ಅಷ್ಟೇ ನೋಡ್ತಾ ಇದ್ದೀರಿ ಇದಕ್ಕಿಂತ ದುಸ್ಥಿತಿಯಲ್ಲಿರ್ತಕ್ಕಂಥದ್ದು ಇದಕ್ಕಿಂತ ಕೆಟ್ಟ ಪರಿಸ್ಥಿತಿಯಲ್ಲಿ ಇರ್ತಕ್ಕಂಥದ್ದು ಸುಮಾರು ಒಂದು ಸಾವಿರ ಕಡೆ ತಾವು ಏನಾರ ಬಂದ್ರು ನಾನು ನಿಮಗೆ ತೋರಿಸಬಹುದು ಒಂದು ಸಾವಿರ ಕಡೆ ಅದೆಷ್ಟು ಸಾವಿರ ಹೆಕ್ಟೇರ್ ತೊಗರಿ ಅದೆಷ್ಟು ಸಾವಿರ ಹೆಕ್ಟೇರ್ ಸೋಯಾಬೀನ್ ಉದ್ದ ಹೆಸರು ಎಲ್ಲ ಪ್ರತಿಯೊಬ್ಬರು ಬೆಳೆದು ದಸರಾ ದೀಪಾವಳಿ ಮಾಡಬೇಕು ಅಂತಕ್ಕಂತ ರೈತರ ಬಾಯ್ದೊಳಗ ಈ ಸಲದ ಮಳೆಯಿಂದ ಮಣ್ಣು ಬಿದ್ದಿದೆ ಮಾನ್ಯ ಮುಖ್ಯಮಂತ್ರಿಗಳೇ ಕೃಷಿ ಸಚಿವರೇ ದಯಮಾಡಿ ಏನು ಪಕ್ಕದ ಮಹಾರಾಷ್ಟ್ರದ ಮುಖ್ಯಮಂತ್ರಿಗಳು ದೇವೇಂದ್ರ ಫಡ್ನವೀಸ್ ಅವರು ಬಂದು ಈ ಭಾಗದಲ್ಲಿ ಇರತಕ್ಕಂತ ರೈತರಿಗೆ ನಮ್ಮ ನೆರೆ ಜಿಲ್ಲೆ ನನ್ನ ನೆರೆ ತಾಲೂಕು ನಿಲಂಗ ನಿನ್ನ ಬಂದು ಸ್ವತಃ ಮುಖ್ಯಮಂತ್ರಿಗಳೇ ಬಂದು ಹಲ ಹೊಲ ಒಡೆಯಾಡಿ ಆ ರೈತರಿಗೆ ಭರವಸೆ ಕೊಟ್ಟು ಹೋದ್ರು ಎರಡು ಸಾವಿರ ಕೋಟಿ ಪರಿಹಾರ ಕೊಡ್ತಕ್ಕಂಥ ಕೆಲಸ ಈ ಎರಡು ಜಿಲ್ಲೆಗೆ ನಾನು ಮಾಡ್ತೀನಿ ಅಂತ ಹೇಳಿ ನೀವು ಪರಿಹಾರ ಎಷ್ಟು ಕೂಡ ನಂತರ ಅದು ತಾವು ಬರೇ ಬೆಂಗಳೂರಿಗೆ ಸೀಮಿತವಾಗಿದೆ ನಿಮ್ಮ ಎಲ್ಲ ಮಂತ್ರಿಗಳು ಬೆಂಗಳೂರಿನ ಮಂತ್ರಿಗಳಾಗದೆ ಈ ಭಾಗಕ್ಕೆ ಅವ್ರು ಬರಲಿ ಹೊಲ ಹೊಲ ಒಡೆ ನೋಡ್ಲಿ ರೈತರ ಪರಿಸ್ಥಿತಿ ಏನಾಗಿದೆ ನಿಜವಾಗಿ ನೋಡಿದ್ರೆ ಮಾತ್ರ ಗೊತ್ತಾಗ್ತದೆ ಮುಖ್ಯಮಂತ್ರಿಗಳೇ ನಾನು ನೀರೊಳಗೆ ನಿಂತೀನಿ ಮತ್ತೆ ಮಳಿ ಪ್ರಾರಂಭ ಅದ ಮತ್ತ ಮಳೆ ನಿರಂತರ ಚಾಲು ಅದ ಮುಖ್ಯಮಂತ್ರಿಗಳಿಗೆ ನನ್ನ ವಯಸ್ಸು ಐವತ್ತು ಇಂಥ ಮಳೆ ಎಂದು ನಾನು ಬಂದಿದ್ದು ಎಂದೂ ನೋಡೇ ಇಲ್ಲ ಅಷ್ಟು ಧಾರಾಕಾರ ಮಳೆ ನಮ್ಮ ಹಿರಿಯರು ಹೇಳ್ತಾ ಇದ್ರು ಆ ಹತ್ತೊಂಬತ್ ನೂರ ಎಪ್ಪತ್ತೆರಡರ ಬರಗಾಲ ಇದಕ್ಕಿಂತ ಗುಣಪ ಅಂತ ಹೇಳ್ತಿರು ಅಂತ ಹಸಿ ಬರಗಾಲ ನಮ್ಮ ಭಾಗ ಹಸಿ ಬರಗಾಲಕ್ಕೆ ಒಳಗಾಗಿದ್ದಾರೆ ಹಾಗಾಗಿ ತಾವು ನೋಡ್ರಿ ನೀವ್ ಎಲ್ಲಿ ತನಕ ಹೋದ್ರು ಕೂಡ ಈ ರೀತಿ ತೊಗರಿ ಈ ತೊಗರಿ ಬಿಟ್ಟು ನಮ್ ರೈತರಿಗೆ ಬದುಕೇ ಇಲ್ಲ ಇದು ಒಂದೇ ನಮಗೆ ಏನಾರ ನಾಕ್ ದುಡ್ಡು ಕೊಡ್ತಕ್ಕಂತ ಬೆಳೆ ಬರೀ ಬಸವ ಕಲ್ಯಾಣ ಅಷ್ಟೇ ಅಲ್ಲ ಹುಡ್ಸೂರು ರಸ್ತೆ ಅಲ್ಲ ಬೀದರ್ ಜಿಲ್ಲೆ ಪರಿಸ್ಥಿತಿ ಇದೆ ಎಲ್ಲೂ ನೀವು ಹೋರಿ ಆ ಕಬ್ಬು ಒಂದು ಬಿಟ್ಟರೆ ಎಲ್ಲಾ ಬೆಳೆಗಳು ಈ ಸಲ ಸಂಪೂರ್ಣ ನಾಶ ನಾಶಿದೆ ರೈತರಿಗೆ ದಯಮಾಡಿ ಇನ್ನೇನು ಒಂದ್ ವೇಳೆ ತಾವು ಒಂದು ನಿಗದಿತ ಸಮಯದಲ್ಲಿ ತಾವಾಗಲಿ ತಮ್ಮ ಸಂಬಂಧಪಟ್ಟಂತ ಕೃಷಿ ಸಚಿವರಾಗಲಿ ಕಂದಾಯ ಇಲಾಖೆಯ ಅಧಿಕಾರಿಗಳಾಗಲಿ ತಾವು ಬಂದು ನೋಡಿ ಇಲ್ಲಿನ ಪರಿಸ್ಥಿತಿ ಅಥವಾ ಶರಣು ಸೆಲ್ಗರ್ ಇದು ಹೇಳಿದ್ದು ನಿಜಾನೋ ಅಥವಾ ಇಲ್ಲೋ ಇಲ್ಲಿ ಎಷ್ಟು ಮಳಿ ಮೀಟರ್ ಮಳೆ ಬೇಕಾಗಿತ್ತು ವರ್ಷಕ್ಕೆ ಎಷ್ಟು ಮಿಲಿಮೀಟರ್ ಮಳೆ ಜಾಸ್ತಿ ಆಗಿದೆ ಅದೆಷ್ಟು ಜನರ ರೈತರು ಬದುಕು ಬರಣಾಗಿದೆ ಅಂತಕ್ಕಂಥದ್ದು ತಾವು ಒಂದ್ ವೇಳೆ ಬಂದು ನೋಡಿದ್ರು ಮಾತ್ರ ಮುಖ್ಯಮಂತ್ರಿಗಳೇ ತಾವು ಇಲ್ಲಿ ಬಂದ್ರೆ ನೀವು ಕಣ್ಣೀರ್ ಹಾಕ್ತೀರಿ ನನಗೆ ಗೊತ್ತದ ತಾವು ಒಬ್ಬ ರೈತನ ಮಗ ತಾವು ಬಡತನದ ಬಡತನದ ಮನೆಯನ್ನು ಬಂದವರು ನೀವು ಒಂದು ಕಡೆ ರೈತರಿಗೆ ಉಳಿಸ್ತಕ್ಕಂತ ಪ್ರಯತ್ನ ಮಾಡಿಲ್ಲ ಅಂದ್ರೆ ಯಾರು ರೈತರಿಗೆ ಉಳಿಸಬೇಕು ಹಾಗಾಗಿ ನಾನು ನಿಮ್ಗೆ ಕೈ ಮುಗಿದು ವಿನಂತಿಯನ್ನು ಮಾಡ್ತೇನೆ ಒಂದು ವೇಳೆ ಈ ಸಲ ಬಂದು ನೀವು ನಮ್ಮ ರೈತರಿಗೆ ಸಮಂಜಸವಾದಂತ ಪರಿಹಾರ ಎಲ್ಲ ರೈತರು ಈ ಸಲ ಇನ್ಸೂರೆನ್ಸ್ ಕಟ್ಟಾರ ನಾಲ್ಕಾರು ವರ್ಷದಿಂದ ಇನ್ಸೂರೆನ್ಸ್ ಕಟ್ಕೋತಾ ಬಂದಾರ ಒಂದು ಇನ್ಶೂರೆನ್ಸ್ ಕಂಪನಿಯಿಂದ ರೈತರಿಗೆ ಇನ್ಸೂರೆನ್ಸ್ ಸಿಕ್ಕಿಲ್ಲ ಆ ನಿಯಮಗಳು ಸರ್ಕಾರದ ನಿಯಮಗಳು ಆ ಇನ್ಸೂರೆನ್ಸ್ ಕಂಪನಿಯ ನಿಯಮಗಳು ರೈತರಿಗೆ ಕುತಿಗೆ ಬರ್ತಕ್ಕಂತ ನಿಯಮಗಳು ವಿನ ರೈತರಿಗೆ ಬದಿಸ್ತಕ್ಕಂತ ಯಾವ ನಿಯಮಗಳು ಇಲ್ಲ ಹಾಗೆ ಆ ನಿಯಮದೊಳಗೆ ಬದಲಾವಣೆ ಆಗ್ಬೇಕು ಇನ್ಶೂರೆನ್ಸ್ ಕಂಪ್ನಿದವ್ರು ಬರ್ತಾರ ಇಲ್ಲಿ ಬರ್ತಾರ ಅವರು ಈ ಪ್ಲಾಟ್ ಆಯ್ಕೆ ಮಾಡ್ಕೊತಾರ ಈ ಸಲ ಏನು ಬೆಳೆ ಹಾಳಿ ಆಗ್ಯ ಹಾಳಾಗ್ಯದ ಅದಕ್ಕೆ ಅವ್ರು ಪರಿಹಾರ ಕೊಡಬೇಕು ಅವ್ರು ಹಂಗಿಲ್ಲ ಕ್ರಾಫ್ಟ್ ಕಟಿಂಗ್ ಎಕ್ಸ್ಪೀರಿಯನ್ಸ್ ಮಾಡ್ತಾರೆ ಏಳು ವರ್ಷದಿಂದ ಮಾಡ್ತಾರ ಏಳು ವರ್ಷದಿಂದ ಮಾಡಿ ನೀವು ಇನ್ಶೂರೆನ್ಸ್ ರೈತರಿಗೆ ಕೊಟ್ಟು ಯಾವ ರೀತಿ ನ್ಯಾಯ ನೀವು ಕೊಡಬಹುದು ಹಾಗಾಗಿ ದಯಮಾಡಿ ಆ ಮಾನದಂಡಗಳನ್ನ ಆ ನಿಯಮಗಳನ್ನ ರೈತರ ಉತ್ತಮ ಬದುಕಿಗಾಗಿ ರೈತರ ಮೇಲೆ ನಿಮಗೆ ಏನರ ಕಾಜಿ ಇದ್ರ ದಯಮಾಡಿ ಬದಲಾವಣೆ ಮಾಡಿ ಬೇಜೋರ್ಸಿ ವಿನಂತಿಯನ್ನು ಮಾಡ್ತೇನೆ ಸಮಸ್ತ ಬಸವ ಕಲ್ಯಾಣದ ರೈತರ ಪರವಾಗಿ ಸಮಸ್ತ ಬೀದರ್ ಜಿಲ್ಲೆಯ ರೈತರ ಪರವಾಗಿ ಬಹುತೇಕ ನನ್ನ ಧ್ವನಿ ನನ್ನ ಕಳಕಳಿ ನನ್ನ ಅವಾಜ್ ನಿಮಗೆ ಮೂರ್ತದ ಅಥವಾ ಯಾವುದೇ ಅಧಿಕಾರಿಗಳು ಮಾಧ್ಯಮದ ಮುಖಾಂತರ ನಿಮ್ಗೆ ಮೂರ್ತದ ಯಾವ ರೀತಿ ತೊಗರಿ ನೀರಾಗಿ ನಿಂತದೋ ಇದೇ ರೀತಿ ನಮ್ಮ ರೈತರ ಬದುಕು ನೀರಾಗಿ ಮುಳುಗು ಹೋಗ್ಯದ ಮಾನ್ಯ ಮುಖ್ಯಮಂತ್ರಿಗಳೇ ಹಾಗಾಗಿ ಒಂದಾರ್ ದಿವಸಗಳಲ್ಲಿ ತಾವು ಬರ್ರಿ ಒಂದು ಹೆಲಿಕಾಪ್ಟರ್ ಮಾಡ್ಕೊಂಡು ಅಥವಾ ನಿಮ್ಗೆ ಹೊಲ ಹೊಲ ನನ್ನ ನೋಡ್ಲಿಕ್ಕೆ ಆಗಲ್ಲ ನಾನು ಓದ್ತೀನಿ ಒಂದು ಹೆಲಿಕಾಪ್ಟರ್ ಮಾಡ್ಕೊಂಡು ತಾವು ವೀಕ್ಷಣೆ ಮಾಡ್ರಿ ನಮ್ಮ ರೈತರ ಪರಿಸ್ಥಿತಿ ಏನದ ಅಂತಕ್ಕಂಥದ್ದು ತಾವು ನೋಡಿ ಆದಷ್ಟು ಬೇಗನೆ ಈ ರೈತರಿಗೆ ಭರವಸೆ ಕೊಡ್ರಿ ನಿಮ್ಮ ಹಿಂದೆ ನಾನು ಇದ್ದೀನಿ ನಿಮಗೆ ಪರಿಹಾರ ಕೊಡ್ತೀನಿ ನಿಮಗೆ ಇನ್ಶೂರೆನ್ಸ್ ಕೊಟ್ಟಕ್ಕಂತ ಕೆಲಸ ಮಾಡ್ತೀನಿ ಅಂತ ಹೇಳಿ ನೀವು ಬಂದು ಭರವಸೆ ಕೊಟ್ಟರೆ ಮಾತ್ರ ನಮ್ಮ ರೈತರು ಬದುಕು ಬಲ್ರು ಮಾನ್ಯ ಮುಖ್ಯಮಂತ್ರಿಗಳೇ ಹಾಗಾಗಿ ನಾನು ಮತ್ತೊಮ್ಮೆ ನಿಮ್ ಕೈ ಜೋಡಿಸ್ ಏನು ಮಾಡ್ತೇನೆ ಆ ರೈತರಿಗೆ ಕಾಪಾಡ್ತಕ್ಕಂತ ಕೆಲಸ ನಿಮ್ಲಿಂದ ಆಗಬೇಕು ನಾನು ಒಬ್ಲೇ ಬಂದಿಲ್ಲ ಇನ್ನು ಸಾಕಷ್ಟು ಅಧಿಕಾರಿಗಳು ತಾಲೂಕ್ ಪಂಚಾಯಿತಿಯ ಕಂದಾಯ ಇಲಾಖೆಯ ಸಾಕಷ್ಟು ಅಧಿಕಾರಿಗಳು ಅವ್ರಿಗೆ ಒಳಗ್ ಬರ್ಲಕ್ ಬರಲ ಅನ್ನ ಕಾರಣಕ್ಕೆ ಅವ್ರು ಬಂದಿಲ್ಲ ನಾನೆಲ್ಲ ನನ್ನ ಟೀಮ್ ಜೊತೆ ಬಂದೀನಿ ನಿಮ್ಗೆ ಕೈ ಮುಗಿತೀನಿ ಆದಷ್ಟು ಜಲ್ದಿ ನನ್ನ ಧ್ವನಿ ನಿಮ್ಗೆ ಕೇಳ್ತದ ಅಂತ ಹೇಳಿ ತಿಳ್ಕೊತೀನಿ ನಾನು ಆದಷ್ಟು ಬೇಗನೆ ಇವತ್ತ ನಮ್ಮ ಕಂದಾಯ ಸಚಿವರಾದಂತ ಕೃಷ್ಣ ಭೈರೇಗೌಡರು ಕೃಷಿ ಸಚಿವರಾದಂತಹ ಸ್ವಾಮಿ ಅವರಿಗೆ ಅವ್ರಿಗೆ ಮುಂದೆ ಕಳಿಸ್ರಿ ಇಲ್ಲಿನ ಪರಿಸ್ಥಿತಿ ಏನಾಗಿದೆ ಅಂತ ನೋಡ್ರಿ ಮತ್ತೆ ಧಾರಾಕಾರ ಮಳೆ ಈ ಭಾಗದೊಳಗೆ ಕಳೆದ ಸಲ ಮೇ ತಿಂಗಳೊಳಗ ಪ್ರಾರಂಭ ಆದಂತ ಮಳೆ ಇವತ್ತಿನ ಮಳೆ ಪ್ರಾರಂಭದ ಇವತ್ತಿನ ಮಳೆ ಪ್ರಾರಂಭದ ಸತತ ಐದು ತಿಂಗಳಿಂದ ಮಳೆ ಹಾಗಾಗಿ ಅದಷ್ಟು ಬೇಗನೆ ಬಂದು ಈ ರೈತರಿಗೆ ಭರವಸೆ ಕೊಟ್ಟು ಒಂದ್ ಎಕರೆಕ್ ನಾನ್ ಜಾಸ್ತಿ ಕೇಳ್ತಾ ಇಲ್ಲ ಒಂದು ಎಕರೆಕ್ ಒಂದು ಇಪ್ಪತ್ತೈದು ಸಾವಿರ ಕೊಟ್ಟರ ನಮ್ ರೈತರು ನಿಟ್ಟುಸಿರು ಬಿಡಬಹುದು ಬದುಕಬಹುದು ಸರ್ಕಾರದ ಮೇಲೆ ಭರವಸೆ ಇಟ್ಕೋಬಹುದು ತಾವೇನಾದರೂ ಮಾನ್ಯ ಮುಖ್ಯಮಂತ್ರಿಗಳೇ ಈ ಸಲ ಬಂದು ರೈತರಿಗೆ ಪರಿಹಾರ ಕೊಡ್ತಕ್ಕಂತ ಕೆಲಸ ಆ ಇನ್ಸೂರೆನ್ಸ್ ಕಂಪನಿಗಳಿಂದ ಇನ್ಶೂರೆನ್ಸ್ ಕೊಡ್ತಕ್ಕಂತ ಕೆಲಸ ತಾವೇನಾದ್ರೂ ಸಮರ್ಪಕವಾಗಿ ಮಾಡಿದ್ರ ನನ್ನ ಭಾಗದ ರೈತರಿಗೆ ತಾವು ದೇವರ ಕಾಣ್ತೀರಿ ಮಾನ್ಯ ಮುಖ್ಯಮಂತ್ರಿಗಳೇ ಹಾಗೂ ನಿಮ್ಗ ಸಮಸ್ತ ರೈತರ ಪರವಾಗಿ ನಾನು ವಿನಂತಿಯನ್ನು ಮಾಡ್ತೇನೆ ತಾವು ಆದಷ್ಟು ಬೇಗನೆ ಬಂದು ನನ್ನ ರೈತರಿಗೆ ನ್ಯಾಯ ಕೊಡ್ಸ್ತಕ್ಕಂತ ಕೆಲಸ ನಿಮ್ಮಿಂದ ಆಗಲಿ ಧನ್ಯವಾದಗಳು